Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ನಾವೀಗ ಕುಂದಾಪುರದಲ್ಲಿ ಇತ್ಕೊಂಡು ಇವತ್ತು ಇವತ್ತು kundapura kundeshwara ದೇವಸ್ಥಾನದಲ್ಲಿ ಇವತ್ತು ದೀಪೋತ್ಸವ ಐತೆ. ಆ ದೀಪೋತ್ಸವ ಕಾಮ ಅಂತ ಬಂದಿತ್ತು. ಈಗ ಟೈಮ್ ಬಂದು ಸಂಜೆ ಒಂದು ಏಳು ಗಂಟೆ ಐತೆ ಕಣಿ. ತುಂಬ ಜನ ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಿರಿ. ಇದೀಗ Kundapura Shastri Park ಈಗ ಇಲ್ಲಿಂದ ನಾವು ಹೋತಿತ್ತು. ಗಾಡಿಯಲ್ಲಿ ವೆಹಿಕಲ್ ಎಲ್ಲ ಪಾರ್ಕಿಂಗ್ ಮಾಡಿ ಆಚೆ ಹೋತಿತ್ತು ಕಣಿಗೆ. ಇಲ್ಲಿಂದ ಈ ಕುಂದೇಶ್ವರ ದೇವಸ್ಥಾನಕ್ಕೆ ಹೋಯ್ಕು. ಮತ್ತು ಈ ಕುಂದಾಪುರ ಶಾಸ್ತ್ರಿ ಪಾರ್ಕಿಂದ ಹಳೆ ಬಸ್ ಸ್ಟ್ಯಾಂಡವರೆಗೂ ಎಲ್ಲ ರೀತಿಯ ಅಂಗಡಿ ಮತ್ತು ಬೇರೆ ಬೇರೆ ವಸ್ತು ಐಟಮ್ಸ್ ಎಲ್ಲ ಸೇಲ್ಸಿ ಬಂದಿತ್ತು ಕಣಿ. ತುಂಬ ಜನ ಬಂದಿದ್ರು ಮಾತ್ರ. ಮತ್ತು ಈ ಕುಂದೇಶ್ವರ ದೇವಸ್ಥಾನ ಇರ್ತಾರೆ ದೀಪೋತ್ಸವ ಅಂದ್ರೆ ಭಾರಿ ಗಮ್ಮತ್ತು ಮಾರ್ರೆ. ಬೇರೆ ಬೇರೆ ಕಡೆಯಿಂದ ತುಂಬ ಜನ ಭಕ್ತಾದಿಗಳೆಲ್ಲ ಬರ್ತಾರೆ ಕಾಣಿ. ಎಷ್ಟೊಂದು ಜನ ಇದ್ರು ಕಾಣಿ, ಎಲ್ಲ ಹೋಗ್ತಿದ್ರಿ ಕುಂದೇಶ್ವರ ದೇವಸ್ಥಾನಕ್ಕೆ. ಮತ್ತು ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಇತ್ತಲ್ಲ ಈ ಕುಂದೇಶ್ವರ ದೇವಸ್ಥಾನ ದೀಪೋತ್ಸವ ವಿಶೇಷ ಮತ್ತು ಬೇರೆ ಬೇರೆ ರೀತಿ ಕಾರ್ಯಕ್ರಮ ಎಲ್ಲ ಇತ್ತು. ಎಲ್ಲ ಲಾಸ್ಟಲ್ಲಿ ಕಾಣಿ ವಿಡಿಯೋ ಮಾತ್ರಕ. ಮತ್ತು ಎಲ್ಲ ಸ್ಕಿಪ್ ಮಾಡಿ ಕಾಣಬೇಡಿ. ಮತ್ತು ಆದಷ್ಟು ಈ ವಿಡಿಯೋ ಎಲ್ಲ ಶೇರ್ ಮಾಡಿ ಅಕ್ಕ. ಮತ್ತು ಎಲ್ಲ ನೆನ್ಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡಿ. ಕಾಣಿ ತಿಂಡಿ ಅಂಗಡಿ ಕಾಣಿ, ಎಲ್ಲ ರೀತಿಯ ತಿಂಡಿ ಅಂಗಡಿ ರೋಡ್ ಸೈಡ್ ತುಂಬ ಇತ್ತು ಮಾರ್ರೆ. ಬೇರೆ ಬೇರೆ ಐಟಮ್ಸ್ ಎಲ್ಲ ಸೇಲ್ಸಿ ಬಂದಿತ್ತು ಮಾತ್ರ. ಇದೀಗ ಶಾಸ್ತ್ರಿ ಪಾರ್ಕಿಂದ ಸ್ವಲ್ಪ ಮುಂದೆ ಹೋಗ್ತಿತ್ತು ನಾವೀಗ ಕಾಣಿ. ಎಷ್ಟೊಂದು ಐಟಮ್ಸ್ ಎಲ್ಲ ಸೇಲಿ ಬಂದಿತ್ತು ಕಾಣಿ. ಈ ಚಪ್ಪಲ್ ಮತ್ತು ಈ ಲೇಡೀಸ್ ಬ್ಯಾಗ್ ಮತ್ತು ಬೇರೆ ಬೇರೆ ರೀತಿ ಐಟಮ್ಸ್, ಸ್ವೀಟ್ಸ್ ಮಕ್ಕಳದ್ದು ಕಾಣಿ. ಇದರಲ್ಲಿ ಇಪ್ಪತ್ತು ರೂಪಾಯಿ ಐಟಮ್ ಇದೆ. ಎಲ್ಲ ತುಂಬ ಜನ ತಗೊಂತಿದ್ರಿ ಕಾಣಿ. ಮತ್ತು ಈ ಕುಂದೇಶ್ವರ ದೇವಸ್ಥಾನ ಇತ್ತು, ದೀಪೋತ್ಸವ ಭಾರಿ ಗಮ್ಮತ್ತೆ. ಎಲ್ಲ ಕಡೆ ಜನ ಬರ್ತಾರೆ ಕಾಣಿ. ಅಷ್ಟು ರಶ್ ಇದ್ರು ಮತ್ತು ಜನ ಮಾತ್ರ. ಇಲ್ಲಿ ಇವತ್ತಿತ್ತಲ್ಲ ಯಾವುದೇ ರೀತಿ ಗಾಡಿ ಎಲ್ಲ ಹಾಪಿಲ್ಲ ಇಲ್ಲಿ ಒಳಗೆ, ಇಲ್ಲಿ ಬಂದ್ ಮಾಡಿದ್ರು ಕಾಣಿ. ಎಲ್ಲೂ ಹಾಗೆ ಕಾಣಿ ಜಿಲೇಬಿ ಮತ್ತು ಬೇರೆ ಬೇರೆ ರೀತಿ ತಿಂಡಿ ಐಟಮ್ಸ್ ಎಲ್ಲ ಇತ್ತು ಕಾಣಿ. ರೋಡ್ ತುಂಬ ಹಾಗೆ ಮಾರ ತಿಂಡಿ ಮತ್ತು ಬೇರೆ ಬೇರೆ ರೀತಿ ವಸ್ತುಗಳೆಲ್ಲ ಸೇಲ್ಸಿ ಬಂದಿತ್ತು ಮಾತ್ರ ಕಾಣಿ. ಜಿಲೇಬಿ ಕಾಣಿ, ಬಿಸಿ ಬಿಸಿ ಜಿಲೇಬಿ ಎಲ್ಲ ಮಾಡ್ತಿದ್ರು ಕಾಣಿ. ಕಾಣಿ ಎಷ್ಟೊಂದು ಜನ ಇದ್ರು ಕಾಣಿ. ಇದು ಈ ಶಾಸ್ತ್ರಿ ಪಾರ್ಕಿಂದ ಕುಂದೇಶ್ವರ ದೇವಸ್ಥಾನಕ್ಕೆ ಹೋಗ್ತಿತ್ತು ನಾವೀಗ ಕಾಣಿ. ಇದೇ ಕುಂದೇಶ್ವರ ದೇವಸ್ಥಾನ ಎಂಟ್ರೆನ್ಸ್ ಬಂತು ಈಗ. ಇಲ್ಲೂ ಕಾಣಿ ಜನ ಫುಲ್ ರಶ್ ಇದ್ರೆ ಕಾಣಿ. ಲೈಟಿಂಗ್ಸ್ ಎಲ್ಲ ಕಾಣಿ, ಒಳ್ಳೆ ಅದ್ಭುತವಾದ ಲೈಟಿಂಗ್ ಮಾತ್ರ. ಜನನೂ ಹಾಗೆ ತುಂಬ ಜನ ಇದ್ರಿ. ಮತ್ತು ಈ ದೀಪೋತ್ಸವ ಇತ್ತಲ್ಲ ಎರಡು ಮೂರು ದಿವಸ ಭಾರಿ ಗಮ್ಮತ್ತಿರುತ್ತೆ ಕಾಣಿ. ಬನ್ನಿ ಈಗ ಕುಂದೇಶ್ವರ ದೇವಸ್ಥಾನ ಒಳಗೆ ಹೋಗ್ಬೇಕು. ಒಳಗೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡೋಣ ನಾವೀಗ ಕಾಣಿ. ಇದೀಗ ಒಳಗೆ ಹೋಗ್ತಿತ್ತು ಈಗ ಕುಂದೇಶ್ವರ ಕಮಾನ್ ಇತ್ತು, ಸ್ವಾಗತ ಗೋಪುರ ಇತ್ತಲ್ಲ, ಅದರಿಂದ ಒಳಗೆ ಹೋಗ್ತಿತ್ತು ನಾವೀಗ ಕಾಣಿ. ದೀಪೋತ್ಸವ ದೀಪ ಎಲ್ಲ ಹಚ್ಚಿರ್ ಕಾಣಿ. ಫುಲ್ಲು ರೋಡ್ ಉದ್ದಕ್ಕೂ ದೀಪ ಇತ್ತು ಮಾತ್ರ. ಜನ ಹೋಗಿ ಕಾಣಿ ಫುಲ್ ರಶ್ ಇದ್ರು ಮತ್ತು ಜನ ಮಾತ್ರ. ಇಡೀ ದೇವಸ್ಥಾನ ಒಳಗೆ ಹೋಗಿ ಬಂತದ್ದು ಈಗ. ಮತ್ತು ಲೈಟಿಂಗ್ ಎಲ್ಲ ಭಾರಿ ಒಳ್ಳೆ ಐತೆ. ಜನ ತುಂಬ ಜನ ಬಂದಿದ್ರು. ಈಗ ಟೈಮ್ ಒಂದು ಏಳು ಗಂಟೆ ಆಯ್ತು ಕಾಣಿ. ಆದರೂ ಜನ ಅಷ್ಟು ರಶ್ ಇದ್ರು ಮಾತ್ರ ಕಾಣಿ. ನಾವೀಗ ದೇವಸ್ಥಾನ ಎದುರು ಬಂತು ಈಗ. ಎಲ್ಲೂ ಹೋಗಿ ಜನ ಫುಲ್ ಇದ್ರಿ. ಮತ್ತು ಆಚೆ ಶಾಸ್ತ್ರಿ ಪಾರ್ಕ್ ಮತ್ತು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲ ರಶ್ ಜನ ಇದ್ರೆ. ರೋಡ್ ತುಂಬ ಫುಲ್ ಜನ ಕಾಣಿ. ಕಾಣಿ ಇಲ್ಲ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಹೂವಿಂದ ಮೂರ್ತಿ ಮಾಡಿರ್ ಕಾಣಿ. ಇದು ಹೂವಿಂದ ಮಾಡೋದಿದೆ, ಒಳ್ಳೆ ಮಾಡಿರ್ ಮಾತ್ರ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಒಂದು. ತುಂಬ ಜನ ಎಲ್ಲ ಕಾಣ್ತಿದ್ರೆ ಮತ್ತು ಕೆಲವರು ಸೆಲ್ಫಿ ಎಲ್ಲ ತಗೊಂತಿದ್ರು
ಪ್ರೋತ್ಸಾಹಿಸಿ ಎಂದು
ಕಾಣಿ. ಹೇಗಿತ್ತು ಕಾಣಿ ಕಾಣಿ. ನಾವೀಗ ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ತಿತ್ತು ನಾವೀಗ ಕಾಣಿ. ಎಲ್ಲೂ ಹೋಗಿ ಕಾಣಿ ತುಂಬ ಜನ ಸೆಲ್ಫಿ ಎಲ್ಲ ತಗೊಂತಿದ್ರು ಕಾಣಿ ದೇವ್ರ ಎದುರಿಗೆ. ಒಳ್ಳೆ ಕಲಾಕೃತಿ ಮಾತ್ರ ಹೂವಿಂದ ಮಾಡಿತ್ತು.
ಕಣಿ ಇಲ್ಲೂ ಹಾಗೆ ಕಣಿ ಫುಲ್ ರಶ್ ಇದೆ ಜನ ಮಾತ್ರ. ಮತ್ತು ಈ ದೀಪೋತ್ಸವ ಇತ್ತಲ್ಲಿ ಬೇರೆ ಬೇರೆ ಕಡೆ ತುಂಬ ಜನ ಎಲ್ಲ ಬರ್ತಾರೆ. ಕಣಿ ಶಿವನ ಮೂರ್ತಿ ಕಣಿ ಕೆರೆಯಲ್ಲಿ ಇಲ್ಲಿ ಇಲ್ಲೂ ಹಾಗೆ ಲೈಟಿಂಗ್ಸ್ ಎಲ್ಲ ಒಳ್ಳೆ ಮಾಡಿರ್ ಮಾರ್ರೆ. ಕಣಿ ಕುಂದೇಶ್ವರ ಕೆರೆಯಲ್ಲಿ ಕಣಿ ಈ ಲೈಟಿಂಗ್ಸ್ ಮತ್ತು ದೇವ್ರ ಮೂರ್ತಿ ಎಲ್ಲ ಒಳ್ಳೆ ಇತ್ತು ಮಾರ್ರೆ. ಕಣಿ ನೀರೆಲ್ಲ ಮೇಲೆ ಶಿವನ ಮೇಲೆ ನೀರು ಹಾರ್ತಿತ್ತು ಕಣಿ. ಬನ್ನಿ ಹಾಗೆ ನಾವೀಗ ದೇವಸ್ಥಾನ ಹೋಗಪ್ಪಕ್ಕ ಒಳಗೆ ದೇವ್ರ ದರ್ಶನ ಎಲ್ಲ ಮಾಡುವ.
ಮಾಡುವಾಗ ದೀಪವನ್ನ ಬೆಳಗಿಸಿ ಪ್ರಾರಂಭ ಮಾಡುವುದನ್ನ ವಾಡಿಕೆಯಾಗಿಸಿಕೊಂಡಿದ್ದೇವೆ. ನಮ್ಮ ಹಿರಿಯರು ಹಾಕಿಕೊಟ್ಟ ಪ್ರೇರಣಾತ್ಮಕವಾಗಿಯೂ ಕೂಡ ಕೆಲಸ ಮಾಡುತ್ತದೆ. ಜ್ಞಾನದ ಸಂಕೇತವಾದ ದೀಪವನ್ನ ಸಂಕೇತಿಸುವ ಈ ದೀಪೋತ್ಸವ ಕಾರ್ಯಕ್ರಮಕ್ಕೆ ರಸ್ತೆ ವಸಂತನಾದಿಯಾಗಿಯ ಕುಂದಾಪುರ ಇವರ ಗುರುಗಳಾದಂತಹ ವಿದುಷಿ ನಮಿತಾ ಅಶೋಕ್ ಅವರ ಆದಿಯಾಗಿ ಎಲ್ಲ ಕಲಾವಿದರು ಹಾಗೂ ಪೋಷಕರು ಸಾಂಪ್ರದಾಯಿಕ ದೀಪಗಳು ಕುಟುಂಬದ ಆತ್ಮದ ಸಂತೋಷವನ್ನ ತಲುಪುವ ಮಾರ್ಗವನ್ನ ಬೆಳಗಿಸುತ್ತದೆ ಎನ್ನುವುದು ನಮ್ಮನ್ನ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಯ ಮಹತ್ವವನ್ನ ಕಲಿಸುವುದರಿಂದ ಇದು ಆರೋಗ್ಯ ಹಾಗೂ ಯಶಸ್ಸನ್ನ ತಂದುಕೊಡುವುದು ಮಾತ್ರ ಎನ್ನುವುದಾಗಿ ನಂಬಿ ಎಲ್ಲ ದೀಪ ದೇವಾಲಯಗಳಲ್ಲಿ ದೀಪಗಳನ್ನ ಬೆಳಗುವ ಕಾರ್ಯಕ್ರಮವನ್ನ ಪ್ರತಿಯೊಬ್ಬ ಭಕ್ತಾಭಿಮಾನಿಗಳು ಕೂಡ ಶ್ರದ್ಧಾ ಭಕ್ತಿಯಿಂದ ಯಾವಾಗಲೂ ಆಚರಣೆ ಮಾಡುತ್ತಾರೆ. ಯಾಕಂದ್ರೆ ದೀಪಗಳು ನಮ್ಮೊಳಗಿನ ಜ್ಞಾನ ಮತ್ತು ದೈವಿಕ ಬೆಳಕನ್ನ ಜಾಗೃತಗೊಳಿಸುತ್ತದೆ. ನಾವು ನಮ್ಮ ಕೈಗಳನ್ನ ಜ್ವಾಲೆಯ ಸುತ್ತ ಚಲಿಸುವುದರ ಮೂಲಕ ಆರತಿಯನ್ನ ಪಡೆದುಕೊಳ್ತೇವೆ ಮತ್ತು ಆ ಮೂಲಕ ಅದರಿಂದ ದೇವರ ದೈವಿಕ ಶಕ್ತಿಯನ್ನ ನಮ್ಮೊಳಗೂ ಕೂಡ ತೆಗೆದುಕೊಳ್ಳುತ್ತೇವೆ. ಕಲಾವಿದರನ್ನ ಬೆಳೆಸುತ್ತಾ ಇದೆ, ಬೆಳೆಸಿದೆ ಹಾಗೂ ಆ ಕಾರ್ಯದಲ್ಲಿ ಇಂದಿಗೂ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡಿದೆ ಎನ್ನುವುದನ್ನ ನಾವು ಆತನ ಸನ್ನಿಧಿಯೊಂದಿಗೆ ನಾವು ಮಾಡ್ತಾ ಇರುವಂತಹ ಒಂದು ಆತ್ಮತೃಪ್ತಿ ನಮ್ಮದು. ಆ ಮೂಲಕ ನಾವು ಕುಂದಾಪುರ ಪರಿಸರಕ್ಕೆ ಆ ದೇವರ ಆಶೀರ್ವಾದ ಸದಾ ಇರಲಿ ಎನ್ನುವುದಾಗಿ ಹಾರೈಸ್ತೇವೆ.
ಕಾಣಿ ನಾವೀಗ ಇತ್ತಲ್ಲ ದೇವಸ್ಥಾನ ಹತ್ರ ಬಂತು ಕಾಣಿ. ಈಗ ಇನ್ನು ಈ ಒಳಗೋಗಿ ದೇವ್ರ ದರ್ಶನ ಮಾಡ್ಕಷ್ಟೇ. ಮತ್ತು ಈ kundapura kundeshwara ದೇವಸ್ಥಾನ ಇತ್ತಲ್ಲೇ ಬಹಳ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಮಾರ್ರೆ. ಮತ್ತು ತುಂಬ ಜನ ಭಕ್ತಾದಿಗಳೆಲ್ಲ ಬೇರೆ ಬೇರೆ ಕಡೆಯಿಂದಲೂ ಬರ್ತಾರೆ. ಬೇರೆ ದಿವಸ ಈ ದೀಪೋತ್ಸವ ದಿವಸ ಅಂತೂ ಬಿಡಿ ಲಕ್ಷಾಂತರ ಜನ ಬರ್ತಾರೆ. ಮತ್ತು ಈ ಬೇರೆ ದಿನ ಎಲ್ಲ ಇತ್ತಲ್ಲ ಈ ಕುಂದೇಶ್ವರ ದೇವಸ್ಥಾನಕ್ಕಿತ್ತಲ್ಲ ತುಂಬ ಜನ ಭಕ್ತಾದಿಗಳೆಲ್ಲ ಬರ್ತಾರೆ. ಬಹಳ ಪುರಾತನ ದೇವಸ್ಥಾನ ಅಲ್ಲ ಕುಂದೇಶ್ವರ ದೇವಸ್ಥಾನ. ಕಾಣಿ ದೇವಸ್ಥಾನ ಒಳಗೆ ಕಾಣಿ ಒಳಗೂ ಹಾಗೆ ತುಂಬ ಜನ ಎಲ್ಲ ಇದ್ರಿ. ಒಳಗೆ ಫುಲ್ ರಶ್ ಇದ್ರು ಮತ್ತು ಜನ ಕಾಣಿ ಎಷ್ಟೊಂದು ಜನ ಇದ್ರು ಕಾಣಿ ಒಳಗೆ. ಬನ್ನಿ ಈಗ ನಾವು ಈ ದೇವರಿಗೆಲ್ಲ ಒಂದು ಕೈ ಮುಕ್ಕೊಂಡು ಆಮೇಲೆ ದೇವಸ್ಥಾನ ಹೊರಗೆ ಅಂತೆಲ್ಲ ಎತ್ಕೊಂಬ. ಕಾಣಿ ಒಳಗೆ ಕಾಣಿ ಫುಲ್ ಲೈನ್ ಇದ್ರು ಜನ, ಅಷ್ಟು ರಶ್ ಇದ್ರು.
ಕುಂದಾಪುರದ ಪರಿಸರವು ಹೆಮ್ಮೆಯಿಂದ ಕಾರ್ಯಕ್ರಮ ಕಲಾವಿದರಿಗೆ ಇವರನ್ನು ವಿದ್ಯಾರ್ಥಿನಿಯರಿಗೆ ಪ್ರಣತಿಯ ಶ್ರೀ ಎನ್ನುವ ಅಕ್ಷರದೊಂದಿಗೆ ಸಂಬೋಧಿಸಲ್ಪಡುವ ವಿನಾಯಕ ಬಿ ಅವರ ವ್ಯಕ್ತಿತ್ವದ ವಿಶೇಷತೆ.
ಈಗ ನಮ್ಮದಿತ್ತಲ್ಲ ದೇವಸ್ಥಾನ ಒಳಗೆ ದೇವ್ರ ದರ್ಶನ ಎಲ್ಲ ಆಯ್ತು ಕಾಣಿ. ಇದೀಗ ಈಗ ದೇವಸ್ಥಾನ ಹೊರಗೆ ಬರ್ತೈತೆ ನಾವೀಗ ಕಾಣಿ. ದೇವಸ್ಥಾನ ಹೊರಗೆ ಭರತನಾಟ್ಯ ಕಾರ್ಯಕ್ರಮ ಎಲ್ಲ ಆಗ್ತದೆ ಸ್ಟೇಜಲ್ಲಿ, ತುಂಬ ಜನ ಎಲ್ಲ ಕಾಣ್ತಿದ್ರಿ. ಮತ್ತು ಇವತ್ತು ಸ್ಟೇಜಲ್ಲಿ ಇತ್ತಲ್ಲ ಬೇರೆ ಬೇರೆ ರೀತಿಯ ಪ್ರೋಗ್ರಾಮ್ ಎಲ್ಲ ಇತ್ತು. ಇಲ್ಲೂ ಹಾಗೆ ತುಂಬ ಜನ ಎಲ್ಲ ಇದ್ರಿ. ಮತ್ತು ಈ stage program ಕಮ್ಗಿತ್ತಲ್ಲ, ಬೇರೆ ಬೇರೆ ಕಡೆ ಜನ ರಶ್ ಬತ್ರಿ. ಮತ್ತು ಈ ಶಾಸ್ತ್ರಿ ಪಾರ್ಕ್ ಹತ್ರನೂ ಅಲ್ಲೂ ಸ್ಟೇಜಲ್ಲೂ ಬೇರೆ ಬೇರೆ ಪ್ರೋಗ್ರಾಮ್ ಆಗ್ತಿತ್ತು. ಮತ್ತು ಈ ದೇವಸ್ಥಾನ ಒಳಗೂ ಹಾಗೆ ಕಾಣಿ ಬೇರೆ ಬೇರೆ ರೀತಿ ಈ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತಲ್ಲ ಅದೆಲ್ಲ ಆಗ್ತಿತ್ತು ಕಾಣಿ. ನಾವೀಗ ಕಾಣಿ ಭರತನಾಟ್ಯ ಕಾರ್ಯಕ್ರಮ ಕಾಣ್ತಿತ್ತು ಕಾಣಿ. ಎಷ್ಟು ಜನ ಇದ್ರು ಕಾಣಿ ಕಾಂಬರ್. ಮತ್ತೆ ಇಲ್ಲಿ ಒಳಗಿತ್ತಲ್ಲ ಈಗ ದೇವ್ರ ಪ್ರಸಾದ ಎಲ್ಲ ಕೊಡ್ತಿದ್ರು. ಈಗ ತುಂಬ ಜನ ತಗೊಂತಿದ್ರು ಎಲ್ಲ ಪ್ರಸಾದ ಕಾಣಿ. ಎಷ್ಟೊಂದು ಜನ ಕೂತ್ಕೊಂಡಿದ್ರು ಕಾಣಿ. ಇಲ್ಲಿಂದ ನಾವು ಈಗ ಹೊರಗೆ ಹೋಗ್ತೀನಿ. ಈಗ ಹೊರಗೆ ಹೊರಗೆ ಮತ್ತೆ ಈ ದೀಪೋತ್ಸವ ವಿಶೇಷ ಅಂತ ತಿಳ್ಕೊಂಬ ಬನ್ನಿ ಬನ್ನಿ ಕಾಣಿ. ಇದೆಲ್ಲ ಹೊರಗೆ ಎಕ್ಸಿಬಿಷನ್ ಎಲ್ಲ ಬಂದಿತ್ತು ಅಲ್ಲಿಗ. ಈ ಸಣ್ಣ ಪುಟ್ಟ ಜಾಯಿಂಟ್ ವೀಲ್ ಮತ್ತು ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಸೇಲ್ಸಿ ಬಂದಿತ್ತು ಕಾಣಿ. ಈಗ ತುಂಬ ಜನ ಆಡ್ತಾಯಿದ್ರು ಮತ್ತೆ ಮತ್ತೆ ಈಗ ಅಷ್ಟು ಜನ ರಶ್ ಇಲ್ಲ ಇಲ್ಲಿ ಈಗ. ಅಂದ್ರೆ ಇವತ್ತು ಸ್ಟಾರ್ಟಿಂಗ್ ಅಷ್ಟೇ ಅಲ್ಲಿ ಇವತ್ತೀಗ ಸ್ವಲ್ಪ ಜನ ಕಮ್ಮಿ ಇದ್ರು ಇದ್ರೊಳಗೆ. ಮತ್ತೆ ಜನ ಎಲ್ಲ ಫುಲ್ ಹೊರಗಿದ್ರು ಅಲ್ಲಿ ಶಾಸ್ತ್ರಿ ಪಾರ್ಕ್ ಹತ್ರ ಮತ್ತು ಈ ರೋಡ್ ಸೈಡಲ್ಲಿ ಫುಲ್ ಜನ ರಶ್ ಇದ್ರೆ. ಎಲ್ಲಿ ಸ್ವಲ್ಪ ಜನ ಕಮ್ಮಿ ಇದ್ರು ಮಾತ್ರ. ಜಾಸ್ತಿ ಅಂತ ಐಟಮ್ಸ್ ಬರಲಿಲ್ಲ. ಈ ಮಕ್ಕಳ ಆಟ ಆಡೋದು ಮತ್ತು ಈ ಸ್ವಲ್ಪ ದೊಡ್ಡವರಿಗೆಲ್ಲ ಬೇರೆ ಬೇರೆ ರೀತಿ ಗೇಮ್ಸ್ ಎಲ್ಲ ಇತ್ತು ಕಾಣಿ ಎಲ್ಲ, ಅದೆಲ್ಲ ಬಂದಿತ್ತು ಅಷ್ಟೇ. ಇಲ್ಲಿ ಕಾಣಿ ದೇವಸ್ಥಾನ ಹೊರಗೆ ಕಾಣಿ ಎಷ್ಟೊಂದು ಜನ ಇದ್ರು ಕಾಣಿ, ಎಲ್ಲ ಹೋಗ್ತಿದ್ರು ಇದೀಗ. ಮತ್ತು ಈ ತಿಂಡಿ ಅಂಗಡಿಯೆಲ್ಲ ಐಟಮ್ಸ್ ಎಲ್ಲ ಮಸ್ತ್ ಬಂದಿತ್ತು ಸೇಲ್ಸಿಗೆಲ್ಲ ಕಣಿ. ಎಷ್ಟೊಂದು ಜನ ಇದ್ರು ಕಣಿ. ಇದೀಗ ನಾವು ದೇವ್ರ ದರ್ಶನ ಎಲ್ಲ ಆಗಿ ಹೊರಗೆ ಹೋಗ್ತಿತ್ತು ನಾವು ಇದೀಗ ಕಣಿ. ಇದೆಲ್ಲ ಈಗ ಶಾಸ್ತ್ರಿ ಪಾರ್ಕಿಂದ ಸ್ವಲ್ಪ ಮುಂದೆ ಇದೀಗ. ಈ ಹಳೆ ಬಸ್ ಸ್ಟ್ಯಾಂಡ್ ಇತ್ತಲ್ಲ ಅದಕ್ಕಿಂತ ಸ್ವಲ್ಪ ಹಿಂದೆ ಇದೀಗ. ಇಲ್ಲಿ ಕಾಣಿ ರೋಡ್ ಸೈಡ್ ಜನ ಕಾಣಿ ಅಷ್ಟೊಂದು ರಶ್ ಇದ್ರು ಮಾತ್ರ. ಮತ್ತೆ ಎಲ್ಲ ಈಗ ದೇವ್ರ ಮೆರವಣಿಗೆಲ್ಲ ಹೋಗ್ತಿತ್ತಲ್ಲ ಎಲ್ಲ ಕಣಿ. ಇದು ಎಂಟ್ರೆನ್ಸ್ ಬಂತು ನಾವು ಇಲ್ಲಿಗ. ಇತ್ತಲ್ಲ ಏಳು ಗಂಟೆ ಬಂದಿತ್ತು ಮಾರ್ರೆ, ಈಗ ಟೈಮ್ ಎಂಟೂವರೆ ಗಂಟೆ ಇತ್ತು ಕಣೆ. ಆದ್ರೂ ಒಂದು ರೌಂಡ್ ಹೋಗಿ ಒಪ್ಪಗ ಇಲ್ಲ ಕಣಿ. ಕಣಿ ಇಲ್ಲಿಗೆ ದೇವ್ರ ಮೆರವಣಿಗೆ ಹೋಗ್ತಿತ್ತು ಕಣಿ ಇಲ್ಲಿಗೆ. ಈ ಕುಂದೇಶ್ವರ ದೇವಸ್ಥಾನದಿಂದ ಆಚೆಗೆ ಹಳೆ ಬಸ್ ಸ್ಟ್ಯಾಂಡ್ ಇತ್ತಲ್ಲ ಅಲ್ಲಿ ಹೋಗಿ ಟರ್ನ ಈಚೆ ಬರುತ್ತೆ ಈಗ ಕಣಿ. ಇಲ್ಲಿ ಹೋಗ್ತಿತ್ತು ಕಣಿ. ಈ ದೇವ್ರ ಮೆರವಣಿಗೆ ಎಲ್ಲ ಹೋಗ್ತಿತ್ತು. ಮತ್ತೆ ಈ ರೋಡ್ ಸೈಡ್ ತುಂಬ ಜನ ನಿಂತ್ಕೊ ಕಾಣ್ತಿದ್ರು ಕಣಿ ಎಲ್ಲ. ಮತ್ತೆ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ ಇಲ್ಲೇ ಕಣಿ. ಎಷ್ಟೊಂದು ಜನ ಇದ್ರು ಕಣಿ, ಫುಲ್ ರಶ್ ಇದ್ರು ಮಾತ್ರ ಜನ ಮಾತ್ರ ಕಣಿ. ಇಲ್ಲೂ ಹಾಗೆ ಕಣಿ, ಈ ರೋಡಿನ ಹೊರಗಲ್ಲಿ ಇತ್ತಲ್ಲ ತುಂಬ ಜನ ಎಲ್ಲ ಇದ್ರು ಕಣಿ. ಇಲ್ಲಿ ಕಣಿ ಬೇರೆ ಬೇರೆ ರೀತಿ ಶಿವನ ಮೂರ್ತಿ ಎಲ್ಲ ಮಾಡಿರ್ ಕಣಿ ಅಲ್ಲಿ ಕಣಿ. ಇಲ್ಲೂ ಹಾಗೆ ಕಣಿ ಶಿವಲಿಂಗ ಮಾಡಿರ್ ಕಣಿ. ಮತ್ತೆ ಈ ಕುಂದೇಶ್ವರಕ್ಕಿತ್ತಲ್ಲ ಈ ತಿಂಡಿ ಅಂಗಡಿ ಮತ್ತೆ ಬೇರೆ ಬೇರೆ ರೀತಿ ಐಟಮ್ಸ್ ಅಂಗಡಿಯಲ್ಲಿ ಇತ್ತಲ್ಲ ಫುಲ್ ಬತ್ತೆ. ಈ ಶಾಸ್ತ್ರಿ ಪಾರ್ಕಿಂದ ಶುರು ಆದ್ರೆ ಅಷ್ಟೇ ಲಾಸ್ಟ್ ಹಳೆ ಬಸ್ ಸ್ಟ್ಯಾಂಡ್ ಇತ್ತು ಕಣಿ. ಇಲ್ಲೆಲ್ಲ ಕಾಣಿ ಹೂವಿನ ಗಿಡ ಮತ್ತು ಬೇರೆ ಬೇರೆ ರೀತಿ ವಸ್ತುಗಳೆಲ್ಲ ಇದ್ದವು ಕಣಿ. ಕಣಿ ಇಲ್ಲಿ ಕಾಣಿ ಕುಂದೇಶ್ವರ ಮಿರ್ತ ಒಂದು ಕುಂದಾಪುರ ಇವ್ರದಮ್ರು ಈ ಆಂಜನೇಯನ ಸ್ಟ್ಯಾಚು ಮಾಡಿರ್ ಕಣಿ.